ಹಾ ಹಾ
ಬೀರದೇವರ ಪಾತ್ರಧಾರಿ, ಅಮೋಘ ಸಿದ್ಧ ಪಾತ್ರಧಾರಿ,
ಪಾತ್ರಧಾರಿ, ಹೌದು,
ಆರ್ಯಾನ ಸಿದ್ಧ ಪಾತ್ರಧಾರಿ, ಇವರೆಲ್ಲರೂ ಪಾತ್ರಧಾರಿಗಳದಾರ.
ಅದಾರ.
ಹೊನ್ನೊಟ್ಟಿಗೆ ಯಂಕಣ್ಣಗೌಡನ ವಿಷಯ ನೀವು ಮಾತಾಡಿದ್ರಿ
ಹಾ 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 ಹಾ
ತಮ್ಮ. ನಿನಗೆ ನಾನು ವಿಷಯ ಏನ್ ಹೇಳಿನಿ?
ಏನ್ರಿಪ್ಪ ಅದು?
ಪಾತ್ರ ರೂಪದಿಂದ ಮಾಳಿಂಗರಾಯ ಅಲ್ಲಿ ಕುಂತಾನ, ಈ ಪಾತ್ರಧಾರಿಯಾಗಿ ಹೋಗಿ ಯಂಕನಗೌಡ ಹೊಡೆದಾನ.
ಹೊಡೆದಾನ.
ಆ ಹೊಡೆದದ ಏಟ ಮನಿ ಒಳಗೆ ಶಿವಲಿಂಗಮ್ಮ ಬೀಳಬೇಕಾದ್ರೆ ಯಾವ ರೂಪದಿಂದ ಹೋಗ್ಯಾವವು?
ಹೌದು, ಸೂತ್ರಧಾರಿ.
ಕಣ್ಣಿಗೆ ಕಂಡಿಲ್ಲ, ಕೈಗೆ ಸಿಕ್ಕಿಲ್ಲ, ಏಟ ಬೀಳಲಾರದೆ ಬಿಟ್ಟಿಲ್ಲ.
ಒಟ್ಟೇ ಬಿಟ್ಟಿಲ್ಲ.
ಹಾ, ಹೆಂಗೋ ಜ್ಞಾನಿಗಳು ಒಂದು ಮಾತನ್ನ ಹೇಳ್ತಾರ.
ಹಾ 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 ಏನ್ ಹೇಳ್ತಾರಪ್ಪ ಜ್ಞಾನಿಗಳು?
ಶರೀರ ಎಂಬುದು ಶ್ರೀಶೈಲಗಿರಿಯ, ಸಿಟ್ಟ ಎಂಬುದು ಭೀಮಣ್ಣ ಕೊಳ್ಳಯ್ಯ, ಮನಸ್ಸು ಎಂಬುದು ಪಾತಾಳ ಗಂಗಯ್ಯ.
ಹಾ ಹಾ
ಮನಸ್ಸಿನ ಜಳಕ ಯಾರು ಮಾಡ್ತಾರ ಅವನಿಗೆ ಒಲಿತಾನ ಮಲ್ಲಯ್ಯ.
ಹೌದು,
ಪಶ್ಚಿಮ ಚಕ್ರದಲ್ಲಿ ವಾಸ ಮಾಡ್ಯಾನ ಚೆತ್ತೆಟ್ಟ ಕೆಳಯ್ಯ ತಿಳಿದ್ರು.
ಹೌದು ಹೌದ್ರಿಪ್ಪ, ಹೌದು.
ತಮ್ಮ, ಇವತ್ತ ನೀನು ಮಾತಾಡಕತ್ತಿದ್ದಿ ಪಿಂಟು ಮಾಸ್ತರ, ಸೂತ್ರಧಾರಿ ಇರಲಾರದೆ ಈ ಜಗತ್ತಿನಲ್ಲಿ ಒಂದು ಹುಲ್ಲು ಕಡ್ಡಿ
ಹಾ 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 ಅಳಿಗಾಡಗಲ್ಲ.
ಅಳಿಯಾಡಕ್ ಸಾಧ್ಯ ಇಲ್ಲ.
ಹೌದು.
ಯಾಕ ಅಂತ ಕೇಳಿದ್ರ, ಸೂತ್ರಧಾರಿ ದಯಾಳು ಪರಮ ನದಿ ದಯಾಳು ಅದ ನಾವು,
ಯಾಕ್ರಿಪ್ಪ? ಹೌದಲ್ರಿಪ್ಪ, ಹೌದು.
ಪರಮನಿಧಿ ದಯಾಳು ಅದ ನಾವ.
ದಯಾಳು.
ಅದಕ್ಕೆ ಹೇಳ್ತಾರ ಜ್ಞಾನಿಗಳು, ಎಲೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸೂಸುವ ಗಾಳಿಯು ನಿಮ್ಮ ದಾನ,
ಏನ್ ಹೇಳ್ತಾರಪ್ಪ? ನಿಮ್ಮ ದಾನ,
ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಉಣ್ಣುವ ತುತ್ತವು ನಿಮ್ಮ ದಾನ,
ನಿಮ್ಮ ದಾನ.
ನಿಮ್ಮ ಅನ್ನವನ್ನುಂಡು ಅನ್ಯರನ್ನ ಹೊಗಳುವ ಪುಣ್ಯಗಳಿಗೆ ನಾನೇನೆಂದು ಬೇರೆ ರಾಮನಾಥ.
ರಾಮನಾಥ ರಾಮನಾಥ. ಹೌದು.
ಒಂದು ಮಾತ,
ಏನ್ರಿಪ್ಪ ಅದು?
ಹಾಸನ ಜಿಲ್ಲಾ ಬೇಲೂರ ತಾಲೂಕ ಚನ್ನಕೇಶ್ವರ ಮೂರ್ತಿ ಮಾಡಿರ್ತಕ್ಕಂಥ ಜಕಣಾಚಾರ್ಯ ಮತ್ತು ಅವನ ಮಗ
ಹಾ ಹಾ ಡಕಣಾಚಾರ್ಯ
ಡಕ್ಕನಾಚಾರ್ಯ ವಿಷಯ ಮಾತಾಡಿದ ಪಿಂಟು ಮಾಸ್ತರ್ ನೀವೆಲ್ಲರೂ ಕೇಳಿರಿ.
ಏ ಕೇಳ್ಯಾರಲ್ರಿಪ್ಪ.
ಇಲ್ಲೇ ಸೂತ್ರಧಾರಿ ಕೆಲಸ ನಿನಗೆ ತೋರಿಸ್ಕೊಡ್ತೀನಿ ತಮ್ಮ.
ಹಾ ಹಾ ಹೆಂಗ್ರಿಪ್ಪ ಅದು?
ಜಕಣಾಚಾರಿ ಮೂರ್ತಿ ಮಾಡಿದ್ದ, ಡಕಣಾಚಾರ್ಯ ಅದನ್ನು ಕಂಡಿಡ್ದ.
ಏ ಕಂಡಿಡ್ದಾನಲ್ರಿಪ್ಪ.
ಹೌದಾ?
ಹೌದ್.
ಈ ಮೂರ್ತಿ ಭಿನ್ನ ಆಗ್ಯದ ತಿಳ್ಕೊಂಡಿಡ್ದ.
ಹಾ
ಆ ಟೈಮದೊಳಗ ಚಾಣದಿಂದ ಹೊಡ್ಕೋತ ಹೊಡ್ಕೋತ ಬಂದಾಗ ಆ ಮೂರ್ತಿ ಹುಂಕಳದೊಳಗ ಡಬ್ ಡಬ್ ಸಪ್ಪಳ ಬತ್ತು.
ಹಾ ಹೇ ಬತ್ತಲ್ರಿಪ್ಪ.
ಚಾನ್ಲೆ ಹೊಡೆದ ತೆಗೆದಾಗ ಆ ಕಲ್ಲಿನ ಮೂರ್ತಿಯ ಒಳಗ ಹೊಂಕಲ ಸರ್ತಿ ಏನಾಗಿತ್ತು, ಕಲ್ಲು ಸಕ್ಕರೆ ಹಾರಿ ಆ ಕಲ್ಲಿನ ಒಳಗ ಕಪ್ಪಿತ್ತು, ಅಲ್ಲಿ ಒಂದು ಬಗಸಿ ನೀರಿದ್ದು.
ಹಾ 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 ರೀ. ಹೌದು.
ಅಲ್ಲಿ ಯಾವ ಪಾತ್ರಧಾರಿ ಇಟ್ಟಿದ್ದಪ್ಪ?
ಯಾರಿಟ್ರೋ ವಿಜಯ್ ಮಾವ?
ಚಲೋ ಮಾಡಿ.
ಚೆನ್ನಕೇಶ್ವರ ಮೂರ್ತಿ ಮಾಡಿದವ ಜಕಣಾಚಾರಿ, ಅದನ್ನ ಕಂಡು ಹಿಡ್ದವ ಡಕನಾಚಾರಿ.
ಹೌದು. ಡಕನಾಚಾರಿ.
ಅಪ್ಪ ಮಗ ಇಲ್ಲಿ ಪಾತ್ರ ಮಾಡ್ಯಾರ. ಆ ಕಲ್ಲಿನ ಮೂರ್ತಿ ಒಳಗ, ಕಲ್ಲಿನ ಒಳಗ ಕಪ್ಪೆದ, ಅಲ್ಲಿ ನೀರದಾವ.
ಹಾ ಹಾ. ಹೌದು.
ಅದನ್ನ ಮಾಡಿದವ್ರು ಯಾರ?
ಸೂತ್ರಧಾರಿ.
ಅವನೇ ಸೂತ್ರಧಾರಿ, ಅವನೇ ಸೂತ್ರಧಾರಿ.
ಹೌದು. ಹಾ ಹಾ.
ಪುಣ್ಯಾತ್ಮರೇ, ನಿಮ್ಗೊಂದು ಮಾತು ಹೇಳ್ತೀನಿ, ಬಹಳ ದೂರ ಹೋಗಬೇಡ.
ಹೌದು.
ಇನ್ಕ ಮಠ ಒಂದು ತಾಸು ಕತ್ತಿ ಹೇಳಿದೀನಿ.
ಹಾ ಹಾ.
ಯಾವ ತಿರುವಾಡ ಮಂಗರಾಯಾಗ ಮತ್ತು ಅವಧು ಸಿದ್ಧಗ ನ್ಯಾಯ ಆಯಿತು, ಶಮನಾಮೀರ್ ಬಗೆಹರಿಸಿದ.
ಹಾ ಹಾ.
ಮುಂದ ಅದೇ ವಿಷದ ವೇದನೆಯಿಂದ ಕಲ್ಲಂಕಲಿಗೆ ಭೂಮ್ಯಾಗ ಹೋಗಿ ಬಿದ್ದು ಒದ್ದಾಡುತ್ತಿದ್ದ.
ಹಾ.
ಗುಡ್ಡದ ಮ್ಯಾಗ ಅಮೋಘ ಸಿದ್ಧನ ಸಸಿ ಕನಬಾಯಿ ಐದು ದೀಪ ದಿನನಿತ್ಯದಲ್ಲಿ ಹಚ್ತಿದ್ಲು.
ಹಚ್ತಿದ್ಳು.
ನಾಲ್ಕು ಮಂದಿ ಸತ್ಯ ಧರ್ಮರು, ಇನ್ನೊಂದು ದೀಪ ಮಾವ ಅಮೋಘ ಸಿದ್ಧಂದು.
ಹಾ. ಹೌದು.
ನೋಡ್ರಿ, ಇದನ್ನ ಚೀಸ್ ತಿಳ್ಕೊರಿ.
ಹಾ.
ಅವ ಮಾವನ ಹೆಸರಲ್ಲಿ ಒಂದು ದೀಪ, ಅವಧು ಸಿದ್ಧ ಬಿಳಿಯಾನಿ ಸಿದ್ಧ ಸೋಮನ ಮುತ್ಯ ಕಣ್ಣ ಮುತ್ಯ ನಾಲ್ಕು ಮಂದಿ ಸತ್ಯ ಧರ್ಮರ ಹೆಸರಲ್ಲಿ ಒಂದು ನಾಲ್ಕು ದೀಪ.
ನಾಲ್ಕು ದೀಪ.
ಐದು ದೀಪ ಸತತವಾಗಿ ಉರಿಸ್ತಿದ್ಲು ಯಾರು?
ಹಾ.
ಕೊಂತೆವ.
ಕೊಂತೆವ.
ಒಂದಾನ ಒಂದು ದಿವಸ ಏನಾಯ್ತು, ಇಲ್ಲಿ ನ್ಯಾಯ ಮುಗಿಸ್ಕೊಂಡು ಕಲ್ಲಂಕಲಿ ಭೂಮಿಯಾಗ ವಿಷದ ವೇದನೆಯಿಂದ ಅವಧು ಸಿದ್ಧ ಬಿದ್ದು ಒದ್ದಾಡ್ತಿದ್ದ.
ಹೌದು.
ಅವಧು ಸಿದ್ಧನ ಹೆಸರಲ್ಲಿ ಇದ್ದಂತ ದೀಪ ಕಂದಾಯ್ತು.
ಕಂದಾಗ್ಯದ.
ಕಂದಾದಾಗ ಮಾವ ಅಮೋಘ ಸಿದ್ಧಗೆ ಕೇಳ್ತಾಳ ಯಾರು? ಕೊಂತುಬಾಯಿ.
ಕೊಂತುಬಾಯಿ.
ಮಾವ, ಇವತ್ತು ನನ್ನ ಭಾವ ಅವಧು ಸಿದ್ಧನ ದೀಪ ಕಂದಾಗ್ಯದ, ಇದು ಏನು ಚಿನ್ನ ಅಂತ ಕೇಳಿದ್ಲು.
ಮಾವ, ಹೌದು.
ಆವಾಗ ಅಮೋಘ ಸಿದ್ಧ ಹೇಳ್ದ, ನಿನ್ನ ಭಾವ ಅವಧು ಸಿದ್ಧ ಇನ್ನೇನು ಕೆಲವೇ ಕ್ಷಣದೊಳಗ ಪ್ರಾಣ ಬಿಡದಾವ ಅದಾನ, ವಿಷದ ವೇದನೆಯಿಂದ ಕಲ್ಲಂಕಲಿ ಭೂಮಿಯಾಗ ಎದ್ದ ಒದ್ದಾಡಕತ್ತೇನು.
ಹಾ. ಹಾ. ಒದ್ದಾಡಕತ್ತಾನ.
ಅವಾಗ ಕೊಂತುಬಾಯಿ ಹೇಳು, ಏನು ಮಾಡಿದ್ರೆ ನನ್ನ ಭಾವ ಉಳ್ತಾನ,
ಹೌದು.
ಏನು ಮಾಡಿದ್ರೆ ನನ್ನ ಭಾವ ಉಳ್ತಾನ ಅಂತಂದಾಗ ಕೊಂತೆವ, ನಿನ್ನ ಬಗಲೋಗಿ ಇದ್ದಿರ್ತಕ್ಕಂಥ ಸಣ್ಣ ಮಗ ಸಿಲಿಸಿದ್ದನ ಅವು ಆಕಾಶಕ್ಕೆ ಆವತ್ತಿ ಹೊಡೆದ್ರೆ ನಿನ್ನ ಭಾವ ಅವಧು ಸಿದ್ಧ ಉಳ್ತಾನ.
ಹಾ. ಉಳಿತಾನ.
ಅವಧು ಸಿದ್ಧ ಇಲ್ಲಾನ?
ಹಾ. ಕಲ್ಲಂಕಲಿ ಭೂಮಿಯಾಗ.
ಹಾ, ಎಲ್ಲದ? ಇಲ್ಲೆಲ್ಲ ಎಕ್ಸಂಬತ್ತಳಕ್ಕೆ.
ಹೌದು.
ಇದು ಅಮೋಘಸಿದ್ಧ ಮಾವ ಮತ್ತು ಸೊಸಿ ಕೊಂತುಬಾಯಿ ಎಲ್ಲಿ ಮಾತಾಡತ್ತಾರೋ?
ಗುಡ್ಡದ ಮೇಲ್ರಿಪ್ಪ.
ಗುಡ್ಡದ ಮ್ಯಾಗ.
ಹೌದು.
ಅಜ್ಮಾಸ್ ಒಂದು ನೂರು ಕಿಲೋಮೀಟರ್ ಇರ್ಬೇಕಲ್ಲ,
ಹಾ ಹಾ.
ತಿಳ್ಕೊರಿ, ಒಂದು ನೂರು ಕಿಲೋಮೀಟರ್ ಇರ್ಬೇಕು.
ಹೌದು.
ಇಲ್ಲಿ ದೇಡ್ನೂರು ಬಿಡ, ಒಟ್ಟು ಸುಮ್ಮ ಒಂದು ನೂರು ಹಿಡಿ.
ಹಾ ಹಾ.
ಇಲ್ಲಿ ಅವಧು ಸಿದ್ಧನ ಇಂಥ ಘಟನಾ ನಡೆದದ.
ಹಾ.
ಅಲ್ಲಿ ಮಾವ ಸೊಸಿ ಈ ಮಾತು ಮಾತಾಡತ್ತಾರ.
ಹೇ ಮಾತಾಡಕತ್ತಾರಲ್ರಿಪ್ಪ.
ಕೊಂತೆವ, ನಿನ್ನ ಬಗಲಾಗಿನ ಕೂಸಿನ ಆಕಾಶಕ್ಕೆ ಆಹುತಿ ಹೊಡೆದ್ರ ನಿನ್ನ ಭಾವ ಅವಧು ಸಿದ್ಧ ಉಳ್ತಾನಂತ ಮಾವ ಹೇಳ್ದ.
ಹೌದು.
ಅಲ್ಲಿ ಕೊಂತೆವ ಬಗಲಾನ ಕೂಸಿನ ಆಕಾಶಕ್ಕೆ ಆಹುತಿ ಹೊಡೆದಾಳ.
ಏ ಹೊರದಾನಲ್ರಿಪ್ಪ.
ಇಲ್ಲಿ ಅವಧು ಸಿದ್ಧ ವಿಷಾಕಾರಿ ಉಳ್ದಾನ.
ಉಳ್ದಾನಲ್ರಿಪ್ಪ.
ಇವು ಕಾರಿಂದ ಕಂಡದ, ಅಲ್ಲಿ ಆಕಾಶ ಹೊಡೆದದ ಕಂಡದ, ಅದು ಪಾತ್ರ ಆಯ್ತು.
ಹಾ.
ನಡು ಬಂದಿದ್ರು ಉಳಿಸಿದವ್ರು ಯಾರ?
ಸೂತ್ರಧಾರಿ.
ಹಂಗೋಕಕ್ಕ.
ಅಲ್ಲೇ ಐತದ.
ಹೌದು.
ಬಲ್ಲಾವ ಬಗಲಾಗೈತಿ, ಅರೇದವಾಗ ಇನ್ನು ಬಹಳ ದೂರ ಹೋಗೋದು ಬೇಡ.
ಹಾ ಹಾ ಅರೆದವ ಮೊಗಲಾಗತಿ. ಹಾ.
ಅಮೋಘಸಿದ್ಧ ಮುತ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ಧರ್ಮದ ಮಕ್ಕಳು, ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳು.
ಹೌದು. ಮೊಮ್ಮಕ್ಕಳು.
ನಾಲ್ಕು ಮಂದಿ ಧರ್ಮದೊಳಗ ಈ ರೆಬಕವ ಅಂದ್ರೆ ಜನ್ನಮ್ಮ ತಾಯಿ ಒಬ್ಬಾಕಿ ಮಗಳ, ಇಪ್ಪತ್ತೊಂದು ಮಂದಿ ಮೊಮ್ಮಕ್ಕಳೊಳಗ ಗುಬ್ಬೆ ಒಬ್ಬಾಕಿ ಮೊಮ್ಮಗಳ.
ಹಾ ಹಾ. ಹೌದು.
ಇನ್ನು ನೂರ ಒಂದು ಮಂದಿ ಮರಿಮಕ್ಕಳು, ನೂರ ಒಂದು ಮಂದಿ ಮರಿಮಕ್ಕಳ ಒಳಗ ಬಟ್ಟಲ್ ಒಡೆಯ ಅಂತೇಳಿ ಸಣ್ಣವ.
ಹಾ. ಸಣ್ಣವ್ರಿಪ್ಪ.
ಗುಡ್ಡದ ಮ್ಯಾಗ ಎಲ್ಲಾರು ಸಾಲಕ್ಕೆ ಕೂತು ಊಟ ಮಾಡ್ತಿದ್ರು. ಬಟ್ಟಲ್ ಒಡೆಯ ಅಂದ ಏನಿತ್ತು ಅಂತ ಕೇಳಿದ್ರ ಅವ ಸತ್ಯ ಧರ್ಮ ಇದ್ದ.
ಹಾ. ಹೌದು.
ಕಣ್ಣಾಗ ಪಿಚ್ಚ, ಮುಗಿನ್ಯಾಗ ಸುಂಬಳ, ಬಾಯಿಂದ ರೊಜ್ಜ ಸೋರ್ತಿತ್ತು.
ಹೌದು.
ನೂರು ಮಂದಿ ಎಲ್ಲ ಅಲ್ಲದ ಅಪವಾದದ ಮಾತು ಮಾತಾಡಿದ್ರ ಅವಾಗ ನಮ್ಮ ಮಗಲಾಗ ಕುಂಡ್ರಬೇಡ, ಸರಿ ಹೋಗತ್ತೆ ನುಗ್ಗಿಸಿ ಕಳಿಸಿದ್ರು.
ನೋಡು ಪಾಪ.
ದುಃಖ ಆಯ್ತು ಬಟ್ಟಲ ಒಡೆಯಾಗ.
ಹಾ.
ಅಜ್ಜನ ಮುಂದೋಗಿ ಕಣ್ಣೀರು ಹಾಕಿ ಹೇಳ್ದ, ಅಜ್ಜ ನಾ ನಿಮ್ಮ ಓಸದಾಗರೆ ಹುಟ್ಟಿನಿಲ್ಲೋ, ನಿಮಗೆ ಸಂಬಂಧರೇ ಅದೇನಿಲ್ಲೋ, ಹಿಂಗ ಮಾತಾಡಿದ್ರೆ ನನಗೆಲ್ಲಾರು ಚಿಂತೆ ಮಾಡಬೇಡ, ಮೊಗಲಾಯಿ ನಾಡಿಗೆ ಹೋಗು, ಮೊಗಲಾಯಿ ನಾಡಿಗೆ ಹೋಗಿ ನಿನ್ನ ಕೀರ್ತಿ ಬೆಳ್ತದ ಅಂತೇಳಿ ಭಂಡಾರ ಕೊಟ್ಟ ಆಶೀರ್ವಾದ ಮಾಡಿ ಕಳಿಸಿದ.
ಅಜ್ಜ, ಹೌದು. ಚಿಂತೆ ಮಾಡಬೇಡ, ಹೋಗು. ಹಾ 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 ಹಾ.
ಸಿಂದಗಿ ತಾಲೂಕು ವಿಜಯಪುರ ಜಿಲ್ಲಾ ಡವಲಾರ ಗ್ರಾಮಕ್ಕೆ ಹೋದ. ಯಾರು?
ಹಾ ಹಾ ಬಟ್ಟಲ ಒಡೆಯ.
ಬಟ್ಟಲ ಒಡೆಯ.
ಹೌದು.
ಡವಲಾರ ಗ್ರಾಮ ಅಂತಂದ್ರೆ ಎಲ್ಲಿ ಬರ್ತೈತಿ ಗೊತ್ತೇನು? ಗೋಲಿಗೇರಿ ಗೊಲ್ಲಾಳಲಿಂಗನ ಊರ ಮಗಲಿಗೆ.
ಹಾ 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 ಹೌದು.
ಡವಲಾರ ಗ್ರಾಮಕ್ಕೆ ಹೋದ ಗೌಡ್ರ ಮಣಿತಾನ ಹೊಲದಾಗ ಏನಾಗ್ತಿತ್ತು ಅಂತ ಕೇಳಿದ್ರ ಹಗಲಿ ಒಡ್ಡ ಹಾಕ್ತಿದ್ರು, ರಾತ್ರಿ ಬಂದ ಪಿಸಾಶಿ
ಹಾ. ಹಾ. ಕಿತ್ತು ಬಿಡ್ದತ್ತು, ಹೌದು.
ಒಡೆದು ಹೋಗ್ತಿತ್ತು. ಅವಾಗ ಇನ್ನೇನು ಮಾಡಬೇಕು ಅಂತ ವಿಚಾರ ಮಾಡಿ ಅವರಿಗೂ ಚಿಂತೆ ಆಯ್ತು.
ಹಾ.
ಇವ ಹೆಗಲ ಮ್ಯಾಗ ಜಾಡಿ, ಹನಿ ಮ್ಯಾಲ ಭಂಡಾರ ಹಾದು ನಡೆದಿದ್ದ.
ಹೌದು.
ಗೌಡನ ಮಕ್ಕಳ ನಾಲ್ಕು ಮಂದಿ ಅಣ್ಣ ತಮ್ಮ ಮತ್ತು ಗೌಡ ಬಂದ ಈ ಸತ್ಯ ಧರ್ಮ ಬಟ್ಟಲ ಒಡೆಯನ ಪಾದಿಗೆ ನಮಸ್ಕಾರ ಮಾಡಿದ್ರಿಯಪ್ಪ.
ಬಂದ. ಯಪ್ಪ.
ಹೊಲದಾಗ ಇದೊಂದು ಸ್ವಾಡಿ ಕಟ್ಟಿದೆವು, ಹಗಲಿ ಕಟ್ಟಿ ಮನೆಗೆ ಹೋಗ್ತೇವು, ರಾತ್ರಿ ಹೆಂಗ ಏನಾಗ್ತದೋ ಗೊತ್ತಿಲ್ಲ, ಒಡೆದು ಹೊಂಟೈತಿ.
ಹಾ. ಒಡೆದು ಹೊಕ್ಕದ. ಹೌದು.
ಆ ಟೈಮದೊಳಗ ಇವ ಹೇಳ್ದ, ನಿಮ್ಮ ಒಡ್ಡು ನಿಲ್ತದ, ಖರೆ ನನ್ನೊಂದು ಮಾತದ ನಡೆಸ್ಕೊಡ್ಬೇಕಂದ.
ಏನ್ ಹೇಳ್ತಾನ್ರಿಪ್ಪ? ನಿಲ್ತದ. ಹಾ ಹಾ ಏನ್ರಿಪ್ಪ ಅಂತ ಮಾತ?
ಏನು ಮಾತು ಅಂತ ಕೇಳಿದ್ರು.
ಹಾ.
ಏನಿಲ್ಲ ಗೌಡ್ರ, ನಿಮ್ಮ ಉದರದಿಂದ ನಾಲ್ಕು ಮಂದಿ ಗಂಡ ಮಕ್ಕಳದಾರ, ಮದುವೆ ಆಗ್ಯದ, ಹೆಂಡ್ರು ಬಂದಾರ, ಮಕ್ಕಳು ಆಗ್ಯಾರ.
ಏ ಮಕ್ಕಳು ಆಗ್ಯಾರಲ್ರಿಪ್ಪ.
ಸಣ್ಣಕ್ಕೆ ಒಬ್ಬಾಕಿ ಮಗಳದಾಳ, ನಿಮ್ಗೆ ನಾಲ್ಕು ಮಂದಿ ಗಂಡ ಮಕ್ಕಳ ಮ್ಯಾಗ ನಿಮ್ಮ ಮಗಳನ್ನ ಕೊಟ್ಟರೆ ನನಗೆ ಲಗ್ನ ಮಾಡೋದಾದ್ರ ನಾ ಈ ಕಾರ್ಯ ಕೈಗೂಡಿಸ್ತೀನಂತ ಬಟ್ಟಲ ಒಡೆಯ ಹೇಳ್ದ.
ಹಾ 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 ಹಾ.
ಅವಾಗ ಆಯ್ತಂತೇಳಿ ಮಾತು ಕೊಟ್ಟರು.
ಹೌದು.
ಭಂಡಾರ ಹೊಡೆದ, ಬಟ್ಟಲ ಒಡೆಯ ಸಾಗಿ ಹೋದ.
ಹೌದು.
ಹೊತ್ತೇರಿ ಬಂದು ನೋಡಿದ್ರು ಇದ್ದು ಒಡ್ಡ ಇದ್ದಂಗೆ ಇತ್ತು.
ಹಾ ಹಾ.
ಮುಂಜಾನೆ ಅವ್ರ ಮನೆಗೆ ಹೋದ ಕೇಳಾಕ, ಎಲ್ಲ್ಯಾವಿದ್ದೀವೋ ಕಣ್ಣಾಗ ಪಿಚ್ಚ, ಮುಗಿನ್ಯಾಗ ಸುಂಬಳ, ಬಾಯಾಗ ರೊಜ್ಜ, ಹುಚ್ಚರ ಟೈಪ್ ಬಂದಿದ್ದೆ ಹೊಚ್ಚೊಳೆ ಮಗನ, ನಮ್ಮ ಮನೆ ಮುಂದೆ ಬೇಡ ಹೋಗಿಬಿಡಂದ್ರು.
ಹಾ. ಹೌದು. ಮೊದಲು ನಡೆಯಲಿಲ್ಲ ಅಂದ್ರು ಅವರು.
ಕೆಟ್ಟಾಯ್ತು. ಬಟ್ಟಲ ಒಡೆಯಾಗ ಸಾಗಿ ಮುಂದಿನ ಊರಿಗೆ ಯಂಕಂಚಿಗೆ ಬಂದ.
ಹೌದು.
ಯಂಕಂಚಿಗೆ ಬಂದ ಏನಾಯ್ತು ಇದೆಲ್ಲ ಹೇಳೋದು ಪಾತ್ರ ಆಯ್ತು.
ಹಾ. ಹಾ.
ಇನ್ನು ಸೂತ್ರ ಕೇಳ್ರಿ ಇಲ್ಲಿ.
ಹೆಂಗ್ರಿಪ್ಪ ಅದು?
ಮಧ್ಯರಾತ್ರಿಯಲ್ಲಿ ಗೌಡನ ಮಗಳು ಕಸ್ತೂರಿ ಬಾಯಿ ಮನ್ಕೊಂಡಾಳ ಮಂಚದ ಮ್ಯಾಲ.
ಮಣ್ಕೊಂದಾಳ.
ಕಸ್ತೂರಿ ಬಾಯಿಗೆ ಕನಸು ಬಿದ್ದದ.
ಏನಂತ ಕನಸು ಬಿದ್ದದ?
ಹಾ, ಹಾಡುಣಿಕೆ ಮಾಡೋದು, ರೊಕ್ಕ ತಗೊಂಡ್ ಹೋದ್ ಮನಿ ಕೊಡೋದು, ಇದ ಬಿದ್ದೈತಿ ಕನಸ.
ಹಾ, ಹೌದು.
ಆವಾಗ ಮಂಚದ ಮ್ಯಾಲ ಕಸ್ತೂರಿ ಬಾಯಿ ಮನ್ಕೊಂಡಾಳ.
ಹಾ ಹಾ
ನಿದ್ದಿ ಒಳಗ ಸ್ವಪ್ನ ಬಿದ್ದದ.
ಹಾ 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 ಹಾ
ಹಸಿ ಜಗಲಿ ಮ್ಯಾಲ ಬಟ್ಟಲ ಒಡಿಯಾಗ ಕಸ್ತೂರಿ ಬಾಯಿ ಕುಣಿಸಿದಂಗ ಆಗ್ಯದ. ಹಾದಿಗೆ ಹಂದರ ಹಾಕಿ ಬೀದಿಗೆ ಚಾಳಿ ಹಾಕಿ ಊರು ಜನ ಎಲ್ಲ ಕೂಡಿ ಲಗ್ನ ಮಾಡಿದಂಗ ಆಗ್ಯದ.
ಹಾ
ಬಟ್ಟಲ ಒಡೆಯ ಬಂದ ಕಸ್ತೂರಿ ಬಾಯಿ ಕೊಳ್ಳಾಗ ತಾಳಿ ಕಟ್ಟಿದಂಗ ಆಗ್ಯದ.
ಹಾ
ಹತ್ತು ನಿಮಿಷದ ಮೇಲೆ ಎಚ್ಚರ ಎದ್ದು ನೋಡ್ತಾಳ, ಊರು ಜನ ಇಲ್ಲ, ಹಾದಿಗೆ ಹಂದರಿಲ್ಲ, ಬೀದಿಗೆ ಚಾಳಿ ಇಲ್ಲ, ಹಸಿ ಜಗಲಿಲ್ಲ.
ಹಾ ಹಾ
ಕೊಳ್ಳಾಗ ಕೈಯಾಡಿಸಿ ನೋಡ್ತಾಳ, ತಾಳಿ ಅದ.
ಹಾ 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 ಹಾ
ಇದನ್ನೆಲ್ಲ ಮಾಡಿದವ್ರು ಯಾರ್ರಿ?
ಸೂತ್ರಧಾರಿ.
ಕೊಳ್ಳಾಗ ತಾಳಿ ಅದ, ಎಲ್ಲ ಮಾಯಾಗಿ ಹೋಗ್ಯದ.
ಹೆಂಗ ಹೋಜನ?
ಏನಿದು, ನಾ ದೊಡ್ಡ ಗೌಡನ ಮಗಳ, ನಾಲ್ಕು ಮಂದಿ ಅಂತಮ್ಮರ ಒಳಗ ಕಣ್ಣಾಗ ಕಣ್ಣಿಟ್ಟ ಅರಗಿನಿ ಹಂಗ ನನ್ನ ಜೋಪಾನ ಮಾಡ್ಯಾರ.
ಹಾ
ಈ ತಾಳಿ ಕಟ್ಟಿದವ್ ಯಾರತ್ತ ನಮ್ಮ ಅಪ್ಪ ನಮ್ಮ ಅಣ್ಣತಮ್ಮರು ಕೇಳ್ರಿ, ನನ್ನ ಗತಿ ಏನು?
ಗತಿ ಏನು?
ಬೆಳ್ತಾನ ಕಸ್ತೂರಿ ಬಾಯಿ ಚಿಂತೆ ಮಾಡಿದ್ಲು, ನಿದ್ದೆ ಮಾಡ್ಲಿಲ್ಲ. ಮುಂಜಾನೆ ಎದ್ದ ತಂದೆಗೆ ಹೇಳಿದ್ರು, ಅಣ್ಣತಮ್ಮರಿಗೆ ಹೇಳಿದ್ರು, ತೆಗೆದೋಗಿ ತಾಳಿ ನಮ್ಮ ಮಣಿತನದ ಮರ್ಯಾದೆ ಅಲ್ಲ ಅಂತಂದ್ರು.
ಹಾ
ಕಸ್ತೂರಿ ಬಾಯಿ ಹೇಳಿದ್ರು, ಯಾವಾಗ ತಾಳಿ ಬಂದ ನನ್ನ ಕೊಲ್ಲಾಕ ಕೂತದೋ ಇನ್ನು ತೆಗ್ಯಾಕ ಸಾಧ್ಯ ಇಲ್ಲ ಅಂದು.
ಹಾ ಸಾಧ್ಯವಿಲ್ಲ.
ಯಾವಾಗ ತಾಳಿ ಆ ಹೆಣ್ಣು ಮಗಳ ಕೊಲ್ಲಾಗ ಬಂದಿತ್ತೋ ಅವತ್ತೇ ಮುಟ್ಟ ಗಟ್ಟಿಯಾಗಿ ತಿಂಗಳು ಹೋಯ್ತು, ಎರಡು ತಿಂಗಳು ಹೋಯ್ತು, ಮೂರು ತಿಂಗಳ ಗರ್ಭವತಿ ಕಸ್ತೂರಿಬಾಯಿ ಆದ್ಲು.
ನೋಡಪ್ಪ ದಗದ.
ದಿನ ದಿನಕ್ಕ ದಿನ ದಿನಕ್ಕ ಗರ್ಭ ಬೆಳ್ಯಾಕತ್ತು.
ಹೌದಾ?
ಹೆಣ್ಮಗಳ ಫರಕಾದ್ಲು, ಊರಾಗ ಅಪಮಾನ ಆಗ್ತೈತೆ ಅಂತ ಗೌಡಗ ಗೌಡನ ಮಕ್ಕಳಿಗೆ ಚಿಂತೆ ಆಯ್ತು.
ಚಿಂತೆ ಆಯ್ತಲ್ರಿಪ್ಪ.
ಕೇಳಿದ್ರು, ಈ ಗರ್ಭಕ್ಕೆ ಕಾರಣ ಯಾರು ಅಂತಂದಾಗ ಹೆಂಗ ನನಗ ಗುರ್ತಿರ್ಲಾರ್ದೆ ಕನಸಿನೊಳಗ ಬಂದ ಜಾಡಿ ಸಿದ್ಧ ಬಂದ ನನ್ನ ಕೊಲ್ಲಾಗ ತಾಳಿ ಕಟ್ಟ್ಯಾನೋ, ಅದ ಅಟ್ಟೆ ಗುರ್ತದ ಹೊರತಾಗಿ ನಾ ಏಕ ಆಗಿಲ್ಲ ಅವನ ಜೋಡಿ, ಇದು ಗರ್ಭ ಹೆಂಗ ನಿಂತದೋ ನನಗೂ ಗೊತ್ತಿಲ್ಲ ಅಂತಂದು.
ಹಾ ಹಾ ಹೌದಾ? ಹಾ ಹಾ ಹೌದು.
ಇಲ್ಲ, ಇದ್ರೊಳಗೆ ಏನೋ ಮೋಸದ, ಈ ಹೆಣ್ಮಗಳನ್ನ ಇಟ್ರ ಏನು ನಮ್ಮ ಮನೆಗೆ ಬಟ್ಟ ಬರ್ತದ ತಿಳ್ಕೊಂಡು ನಾಲ್ಕು ಮಂದಿ ಅಣ್ಣತಮ್ಮರ ತಂದೆ ಕೂಡಿ ಮಾತಾಡಿ ಮಧ್ಯರಾತ್ರಿ ಒಳಗ ಊರ ದಂಡಿಗೆ ಬಾಳೆ ಗಿಡ ಇತ್ತು ಗೌಡ್ರ ತೋಟದಾಗ.
ಮಾತಾಡಿ ಹಾ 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 ಹೌದು.
ನಾಲ್ಕು ಮಂದಿಗೆ ಹೇಳಿದ ತಂದೆ ಗೌಡ ಹೇಳ್ದ, ನಾಲ್ಕು ಮಂದಿ ಬಾಳೆ ಗಿಡದಾಗ ಹೋಗಿ ಬಡ ಬಡ ಮಣ್ಣು ಹಡ್ರಿ, ಈಕಿ ಜೀವ ಹೊಡ್ರಿ, ಬಾಳೆ ಗಿಡದಾಗ ಮುಚ್ಚಿ ಬಂದು ಬಿಡ್ರಿ, ನಮ್ಮ ಮನೆತಾನ ಉರಿತಿ ಉಳಿತೈತಿ.
ಹಾ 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 ಹೌದು, ಹೊಡ್ರಿ, ಹಾ ಹಾ
ಆ ಟೈಮದೊಳಗ ಇಟ್ಟು ವಿಚಾರ ಮಾಡಿದ್ರು.
ಹಾ
ಮಾಡಿದ ಟೈಮ್ದೊಳಗ ಮೂರು ಚಂಜಿ ಮಕ ಮಕ ಒಂಬತ್ತ ಒಂಬತ್ತುವರೆ ಆಗಿತ್ತು.
ಆಗಿತ್ತು.
ಕಸ್ತೂರಿ ಬಾಯಿನ ಕರ್ಕೊಂಡು ಹೊಲಕ್ಕೆ ಹೋದ್ರು.
ಹಾ
ಕುತ್ತಿಗೆ ಹೆಚ್ಚಿಕೆಯನ್ನ ಮುಚ್ಚಬೇಕತ್ತಿದ್ರು.
ಹೌದು.
ಅವಾಗ ಈಕಿ ರುಂಡ ಹೊಡಿಬೇಕಂತೇಳಿ ತಲ್ವಾರ್ ತಗೊಂಡು ನಾಲ್ಕು ಮಂದಿ ಎತ್ತಿದ್ರು. ಎತ್ತಿದ ಕೈ ಎತ್ತದಲ್ಲಿ ನಿಂತು ಕಣ್ಣು ಹೋದವು.
ಹಾ ಹಾ ಹೌದು.
ಯಾರು ಬಂದು ತಡೆದ್ರು?
ಸೂತ್ರಧಾರಿ.
ಆ ಟೈಮದೊಳಗೆ ಕಸ್ತೂರಿಬಾಯಿ ನಮ್ಮ ಕಡೆ ತಪ್ಪಾಗ್ಯದ, ಏನಾದರೂ ಮಾಡಿದನ್ನ ಕ್ಷಮಾಪಣೆ ಮಾಡಿಸುವ ತಂದಾಗ ಕಸ್ತೂರಿಬಾಯಿ ಹೇಳ್ತಾಳ, ಪುಣ್ಯಾತ್ಮ, ನೀ ಯಾರಿದ್ದಿ, ಎಂತಾವಿದ್ದಿ, ಎಲ್ಲಿ ಅವ ಇದ್ದಿ, ಯಾರ ಮಗ ಇದ್ದಿ, ಯಾರ ಮೊಮ್ಮಗ ಇದ್ದಿ,
ಹಾ ಹಾ ಹೊಡೆ.
ನಿನ್ನ ಹೆಸರು ಏನು, ನಿನ್ನ ಊರು ಯಾವುದು,
ಹಾ ಹಾ
ನನ್ನ ಜೀವನಕ್ಕೆ ಯಾಕೆ ಸಂಕಟ ತಂದಿಟ್ಟಿದ್ದಿ, ನನಗೆ ಯಾಕೆಂತ ಪರಿಸ್ಥಿತಿ ತಂದು ಒಡ್ಡಿದ್ದಿ, ಈ ಸಂಕಟದಿಂದ ಬಯಲು ಮಾಡುವ ತಂದಾಗ ಪ್ರತ್ಯಕ್ಷ ಆಗಿ ಬಟ್ಟಲ ಒಡೆಯ ಭಂಡಾರ ಹೊಡೆದಾಗ ಅವರು ಇದ್ದ ಕೈ ಇದ್ದಂಗ ಅದು ವಾದ ದೃಷ್ಟಿ ಬಂದು ತಪ್ಪಾಯ್ತು ಅಂತ ತಿಳ್ಕೊಂಡು ಬೆನ್ನು ಹಚ್ಚಿ ಕಲ್ಸಾಕ ನಿಂತರು.
ಹೌದು. ಹಾ ಹಾ ಹೌದು. ಹಾ ಹಾ
ಯಾವಾಗ ನಾ ಕೇಳಾಕ ಬಂದ್ರೆ ನನಗೆ ಲಗ್ನ ಮಾಡಿಲ್ಲ ಅಂದ್ರೆ ನಿಮ್ಮ ಮಗಳನ್ನು ತಗೊಂಡು ನಾ ಹೋಗೋದಿಲ್ಲ ತಿಳಿ ಬಿಟ್ಟು ಹೋಗಿಬಿಟ್ಟ.
ಹಾ
ಮುಂದೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ಗರ್ಭ ಡೆಲಿವರಿ ಅಂದ್ರ ತುಂಬ ಬಾಣಂತಿ ಬಸವಂತಿ ಡೆಲಿವರಿ ಹಡಿಯುವಂತ ಪ್ರಸಂಗದೊಳಗ ನಮ್ಮ ತಾಯಂದಿರೆಲ್ಲ ಹಡದಂತ ಕೂಸುಗಳಿಗೆ ಹಡಿಲಿಲ್ಲ ಹೆಣ್ಣು ಮಗಳು.
ಹಾ ಹಾ ಏನಾತ್ರಿಪ್ಪ? ಹಾ ಹಾ ಹಾ
ಒಂಬತ್ತು ತಿಂಗಳ ಒಂಬತ್ತು ದಿವಸಕ್ಕೆ ಕಸ್ತೂರಿಬಾಯಿ ಉದರದಿಂದ ಇವತ್ತಿ ಉಂಡೆ ಬತ್ತು.
ಹೋ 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 ಹೋ
ಹಣಿ ಮೇಲೆ ಹಚ್ಕೊಳ್ಳೋ ಭಂಡಾರ.
ಇವನ್ ಸುದ್ದಿ ಬೇರೆ ಒಂದು.
ಕಸ್ತೂರಿಬಾಯಿ ಉದರದಿಂದ ಇವತ್ತಿ ಉಂಡೆ ಬತ್ತು.
ಹಾ ಹಾ
ಓದ ಜಗಲಿ ಮ್ಯಾಲೆ ಇಟ್ರು.
ಹೌದು.
ಮೂರು ದಿವಸದ ಮೇಲತ್ತ ವಿಭೂತಿ ಉಂಡಿ ವಿಭಾಗ ಆಗಿ ಗಂಡು ಕೂಸು ಕೈಕಾಲು ಬಿಚ್ಚಾಡ್ತಿತ್ತ. ಪುಣ್ಯಾತ್ಮರೇ, ಇದು ಯಾರು ಮಾಡುವಂತ ಕೆಲಸ?
ಹಾ ಹಾ ಹಾ
ಸೂತ್ರಧಾರಿ ದಯಾನಿಧಿ ಪರಮಸಾಗರ ಮಾಡಿದಂತ ಕೀರ್ತಿ ಬಹಳ ದೊಡ್ಡದದ.
ಹ ದೊಡ್ಡದಲ್ರಿಪ್ಪ.
ಇವತ್ತಿನ ದಿವಸ ನಿಮಗೊಂದು ಮಾತು ಹೇಳ್ತೀನಿ, ನಾವು ಏನೇನೋ ಮಾಡ್ಬೇಕತ್ತೀವಿ, ಖರೆ ಅವನ ಮುಂದೆ ನಾವೇನು ಮಾಡೋಕ್ಕಾಗೋದಿಲ್ಲ, ಏನು ಮಾಡೋಕ್ಕಾಗೋದಿಲ್ಲ.
ಏನ್ರಿಪ್ಪ ಅದು? ಹಾ ಹಾ ಏನಾಗೋದು ಹೆಂಗೋ ಭಯಪ್ಪ. ಹಾ
ನೀ ಮಾಡಿದ್ದ ಏನೇನೂ ಇಲ್ಲ, ತಾನಿಂದ ತಾನೇ ಆಗೋದು ಎಲ್ಲ.
ಹಾ ಹೌದು ಹೌದು. ನೀ ಮಾಡಿದು ಏನೇನಿಲ್ಲ, ತನ್ನಿಂದ ತಾನೇ ಆಗೋದು ಎಲ್ಲ. ನೀ ಮಾಡಿದು ಏನೇನಿಲ್ಲ, ತನ್ನಿಂದ ತಾನೇ ಆಗೋದು ಎಲ್ಲ.
ಪುಣ್ಯಾತ್ಮರೇ, ಹಿರಣ್ಯ ಕಶ್ಯಪ ಬಾಳ ದಿವಸಕ್ಕೆ ಭಕ್ತ ಪ್ರಹ್ಲಾದ ಮಗನಿಗೆ ಜನ್ಮ ಕೊಟ್ಟಿದ್ದ ತನ್ನಂತೆ ಮಾಡ್ಕೋಬೇಕಂತ ಏನೇನೋ ಮಾಡಿದ.
ಆಹಾ ಏನೇನೋ ಮಾಡಿದ.
ಖರೆ ತಂದೆ ಮಾತು ಮಗ ಕೇಳ್ದೇನ?
ಇಲ್ಲ.
ಇಲ್ಲ.
ಹಾ
ಸಿಟ್ಟು ಬಂದ ಹಿರಣ್ಯ ಕಶ್ಯಪ ದೈತ ಮಗನಿಗೆ ಗುಡ್ಡದ ತುದಿ ಮ್ಯಾಗಿಂದ ಒಯ್ದು ಕೊಳದಾಗ ಹೋಗದ ಸತ್ತೇನ?
ಹಾ ಇಲ್ಲ.
ಸೂತ್ರಧಾರಿ ಉಲ್ಸಾವ ಬೇರೆ ಅದಾನ.
ಹೌದಾ?
ಆನೆ ಕಾಲಾಗ ಹಾಕಿ ತುಳಿಸಿದ ಸತ್ತೇನ?
ಇಲ್ಲ.
ಸೂತ್ರಧಾರಿ ಉಲ್ಸಾವ ದೊಡ್ಡವದಾನ.
ಹೌದು.
ಹಡದ ತಾಯಿ ಕೈಲಿ ವಿಷ ಸತ್ತೇನ?
ಇಲ್ಲ, ಅಲ್ಲಿ ಸತ್ತಿಲ್ಲ.
ಸರ್ಪ ಕೊರಲಾಗ ಹಾಕಿ ಕಡದ ಸರ್ಪದ ವಿಷದಿಂದ ಸಾಯ್ಲೆತ್ತ ಹಾವ ಕಳಿಸಿದ್ರ ಕೊಲ್ಲಾಗ ಹೂವಿನ ಹಾರದು ಪುಣ್ಯಾತ್ಮರೇ.
ಹೌದು.
ಸಾವಿರ ಮಂದಿ ಪಾತ್ರಧಾರಿಗಳು ಕೊಲ್ಲಾಕ ಬಂದ್ರ ಒಬ್ಬನೇ ಒಬ್ಬ ಸೂತ್ರಧಾರಿ ಕಾಯುವಂತ ದೊಡ್ಡವದಾನ.
ಹಾ ಹಾ ಹೌದು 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 ಹೌದು.
ಇವತ್ತಿನ ದಿವಸ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯ ನಡೆದದ.
ಹಾ ಹೌದು.
ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಬೇಕು. ಅವ್ರಿಗೊಂದು ಮಾತ ನಾನು ಜಾಡಿ ಒಳಗೆ ಕೇಳಿನಿ.
ಹಾ ಹಾ ಏನ್ರಿಪ್ಪ ಅದು?
ಆ ಶಮನಾಮೇರನ ಬಲ್ಲಿ ಈ ಸದಲಗ ಗ್ರಾಮದೊಳಗೆ ಟೋಟಲ್ ಆಗಿ ಎಷ್ಟು ನ್ಯಾಯ ಮುಗದಾವು ಅಂದಾಗ ಹೇಳವ್ ನನಗಿಟ್ಟು ಗುರ್ತದ, ಇದ್ರ ಮುಂದಿನ ವ್ಯವಹಾರ ನನಗೆ ಗುರ್ತಿಲ್ಲ ಅಂತ ಹೇಳ್ದ.
ಹೌದು ಗೊತ್. ಹಾ ಹಾ ಹೌದು.
ನನಗೊಂದು ಮಾತನ್ನ ಕೇಳಿ ಪಿಂಟು ಮಾಸ್ತರ, ಕಂಚ ಬೋಳ ಸುಗುಡಿ ಆಡಿನ ಹಾಲು ಬೀರ ದೇವರು ಕುಡ್ದಾನಂತ.
ಕೇಳ್ಯಾರಿಪ್ಪ. ಹೌದು. ನೋಡಪ್ಪ, ಅದೇನ್ ಮಾಡೋಣದ?
ತಮ್ಮ ವಿಷಯ ವಿಷಯಾಂತರ ಮಾಡಬೇಡ,
ಹಾ ಹಾ ಹಾ
ವಿಷಯ ಇದ್ದಂಗೆ ಮಾತಾಡುತ್ತವ.
ಹೌದು.
ಬೀರ ದೇವರ ಅಕ್ಕ ಮಾಯವನ್ನ ಜೋಡಿ ಹಠ ಮಾಡಿ ಬೇಡಿದ್ದು ಕಂಚ ಬೋಲ ಸುಗುಡಿ ಕುರಿ ಹಾಲ.
ಕುರಿ ಹಾಲು, ಕುರಿ ಹಾಲು.
ಹಾ, ಆಡಿನ ಹಾಲ ಅಲ್ಲ ತಮ್ಮ ಅದು.
ಹೌದು.
ಬೀರ ದೇವರ ಅಕ್ಕ ಮಾಯವನ ಜೋಡಿ ಹಠ ತೊಟ್ಟು ಬೇಡಿದ್ದು ಕಂಚ ಬೋಲ ಸುಗುಡಿ ಹಾಲ.
ಹೌದು.
ಕುರಿ ಹಾಲ ಬೇಡಿದ ಟೈಮದೊಳಗ ಆ ಕಂಚ ಬೋಲ ಸುಗುಡಿ ಕುರಿ ಹಾಲನ್ನ ತಂದ ತಮ್ಮಗ ಉಣಿಸ್ಯಾಳ.
ಹಾ ಹೌದು.
ನೀ ಎಲ್ಲಿ ತಂದ ಅದನ್ನು ಉಣ್ಸಾಕತ್ತಿದಿ?
ಹಾ ಹಾ
ಈಗ ಸದ್ಯಕ್ಕ ಒಂದು ಊರಾಗ ಬೀರ ದೇವ್ರದು ಮಾಯೊಂದು ಗದ್ದಿಗೆ ಅದ, ಅಲ್ಲಿ ಒಂದು ಕಂಚ ಬೋಲ ಸುಗುಡಿ ಆಡದ, ಅದಕ್ಕ ಹೊಂತಿನ ಸಂಪರ್ಕ ಇರ್ಲಾರ್ದ ದಿನನಿತ್ಯದಲ್ಲಿ ಮುಂಜಾನೆ ಸಾಯಂಕಾಲ ಒಂದೊಂದು ಚರಿಗೆ ಹಾಲು ಕೊಡ್ತದ ಅಂತ ಹೇಳಿದ್ನಿ.
ಹಾ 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 ಹೌದು.
ಹೌದಾ?
ಹಾ
ನೀನು ಬೀರ ದೇವ್ರು ಹೆಂಗ ಕಂಚ ಬೋಲ ಸುಗುಡಿ ಕುರಿ ಹಾಲು ಕುಡ್ದಲ್ಲ, ಹಂಗ ಸದ್ಯ ಕಲಿಯುಗದೊಳಗ ಕಂಚ ಬೋಲ ಸುಗುಡಿ ಒಂದ ಆಡದ ಅಂತ ಹಿಂಗ ಮಾತಾಡು.
ಹಾ ಹಾ ಹಾ
ಕಂಚ ಬೋಲ ಸುಗುಡಿ ಹಾಲ ಬೀರ ದೇವ್ರು ಯಾಕೆ ಕುಡ್ದಾನ ಅಂತ ಕೇಳಿದ್ರ, ಆಕಿ ಸುರನಾರಿ ಗಂಧರ್ವ ನಾರಿ ಹೆಣ್ಣು ಮಗಳಿಗೆ ಶಾಪ ಆಗಿತ್ತು.
ಯಾಕ್ರಿಪ್ಪ ಅದು? ಹಾ ಹಾ
ಭೂಲೋಕದೊಳಗೆ ಕಂಚ ಬೋಲ ಸುಗುಡಿಯಾಗಿ ಹುಟ್ಟು ಪರಮಾತ್ಮನ ಪ್ರತಿರೂಪವಾಗಿರ್ತಕ್ಕಂಥ ಬೀರದೇವರು ಹುಟ್ಟಿ ಬಂದ.
ಒಟ್ಟು ಹಾ
ನಿನ್ನ ಹಾಲು ಯಾವ ದಿವಸ ಸೇವನೆ ಮಾಡ್ತಾನ ಕುರಿ ರೂಪ ಬಿಟ್ಟು ನೀ ಮತ್ತ ಗಂಧರ್ವ ಹೆಣ್ಮಗಳಾಗಿ ಬರ್ತಿದಿ ಅಂತೇಳಿ ಪರಮಾತ್ಮನ ಆಶೀರ್ವಾದ ಆಗಿತ್ತು.
ಹೌದು.
ಅದರ ಸಂಬಂಧ ಬೀರದೇವರ ಹಠ ಹಿಡಿಬೇಕಾಗಿತ್ತು.
ಹಾ ಹಾ
ಬೀರದೇವರ ಘಟ ಬಿದ್ರು ಹಠ ಬಿಟ್ಟಿಲ್ಲ.
ಒಟ್ಟ ಹಠ ಬಿಡುದಿಲ್ಲ.
ಅದಕ್ಕ ಅಲ್ಲಿ ಕಂಚ ಬೋಲ ಸುಗುಡಿ ಹಾಲ ಕುರಿ ಹಾಲ ಬೀರದೇವರು ಕುಡ್ದಾನ.
ಹಾ ಹಾ
ಇಲ್ಲಿ ಭೂಲೋಕದಾಗಿಂದ ನೀ ಕೇಳಿದಿ ಯಾವ ತಾಲೂಕ, ಯಾವ ಜಿಲ್ಲಾ, ಯಾವ ಊರ, ಬೀರದೇವರ ಮತ್ತು ಮಾಯವನ ಗದ್ದಿಗೆದ.
ಗದ್ದಿಗದ.
ಅಲ್ಲಿ ಪೂಜೆ ಮಾಡುವಂತ ಪೂಜಾರನ ಕುರಿ ಒಳಗ ಕಂಚ ಬೋಲ ಸುಗುಡಿ ಆಡದ, ಕಟ್ಟಿಲ್ಲ, ಎಯ್ದಿಲ್ಲ, ಹಾಲಿಲ್ಲಾರದೆ ಬಿಟ್ಟಿಲ್ಲ ಅಂತ ನೀ ಹೇಳಿ.
ಹಾಡದ, ಹೌದು.
ತಮ್ಮ ನೀ ಯಾವ ಊರಾಗಿಂದ ಕೇಳಿರ್ಬೇಕು, ನನಗೆ ಗುರುತಿದ್ದದ್ದು ಹೇಳ್ತೀನಿ ಕೇಳು.
ಹಾ ಹಾ ಯಾವ್ದ್ರಿಪ್ಪ?
ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕ
ಮುಧೋಳ ತಾಲೂಕಿನ
ಕುಳಲಿ ಮತ್ತು ಶಿರೋಳ, ಇದು ಅಲ್ಲದೆ ಇನ್ನೊಂದು ಕಲ್ಲೋಳಿ ಅಂತೇಳಿ ಮೂರು ಊರು ಸೀಮೆ ಒಳಗ ಬೇರೆ ದೇವರ ಮಯವನ ಗದ್ದಿಗೆದ ಅಡವಿ ವಸ್ತಿ ಒಳಗ ಕುರಿ ಕಾಯುವಂತ ಕುರಿಯವನ ಹಿಂಡಿನೊಳಗ ಆಡದ, ಅದು ಕಟ್ಟಿಲ್ಲ ಎಯ್ದಿಲ್ಲ.
ಹಾ ಹಾ ಹಾ. ಹೌದು. ಹಾ. ಹೌದಾ?
ಇನ್ನುವರೆಗೆ ಹಾಲು ಹಿಂಡ್ತದ. ನಿನಗೆ ಮುಂಜಾನೆ ತೋರಿಸ್ಕೊಂಡು ಹೋಗಂದ್ರೆ ಹೋಗ್ತೀನಿ, ನಾಳೆ ಹಕ್ಕದ ಕಾಡುನು ನಾಡು ಹೋಗು ಮುಂದೆ ನಿನಗೆ ತೋರಿಸ್ತೀನಿ.
ಹೌದು.
ಹಾ, ಯಾಕಂದ್ರೆ ಹರ್ಯಾಗ ಹೋಗೋದು ಬೇಡ, ಇತ್ತು ಹೊಂಟಿವಿ ಇನ್ನ ನಾಳೆ ಹಕ್ಕದಕ್ಕದಾವ ಹಡಕಿ ಹೋಗು ಮುಂದೆ ತೋರಿಸ್ತೀನಿ.
ಹಾ. ಹಾ ಹಾ. ಹಾ.
ಪೂಜೆ ಮಾಡು ಪೂಜಾರಿ ಹೆಸರು ಮಲ್ಕಾರಿ, ಬರೆದಿಟ್ಕೋ.
ಮಲಕಾರಿ. ಹೌದು.
ಬಾಗಲಕೋಟೆ ಜಿಲ್ಲಾ ಮುಧೋಳ ತಾಲೂಕ ಕುದಲಿ ಮತ್ತು ಕಲ್ಲೋಳಿ ಶಿರೋಳ ಮೂರು ಊರು ಸೀಮ್ಯಾಗ ಮಾಯ ಒಂದು ಬೇರೆ ದೇವ್ರ ಗದ್ದಿಗೆದ ಅಡವಿ ವಸ್ತಿ ಒಳಗ.
ಕಲ್ಲೋಳಿ ಹಾ ಹಾ.
ಮಾತು ಹಿಂಗೈತಿ.
ಹೆಂಗತ್ರಿಪ್ಪ?
ಏನ ನ್ಯಾಯದ ಬದಲು ಇನ್ನ ಮುಂದಿನ ಸಾಲ ಪಾಳ್ಯಕ್ಕ ನಮ್ಮ ಬೀರಪ್ಪನವ್ರಿಗೆ ಒಂದು ಸ್ವಲ್ಪ ಕೇಳ್ಕೊಂಡು ಅವರು ಮದಗೊಂಡ ಮಹಾರಾಜರು ಶಿಷ್ಯಾರ್ದಾರ ಬಹುಶಃ ನಿದ್ದೆ ಬರತ್ತಾವು, ಒಂದಿಟ್ಟು ಡಿಸ್ಕಸ್ ಮಾಡ್ಕೊಂಡು ತಂದು ಹೇಳ್ತಮ್ಮ.
ಹಾ. ಹೌದು. ಹಾ.
ಅದಕ್ಕೆ ಮಾತ ಬಹಳ ಮಾತನಾಡ್ಲಾರ್ದೆ ಮಾತ ಮಾನ್ಯಕವಾಗಿಟ್ಟುಕೊಂಡು ಆ ಸತ್ಯವಾಗಿರ್ತಕ್ಕಂಥ ಸುಂದರ ಐದು ನುಡಿ ಕ್ಯಾಲಿಯನ್ನ ಹಾಡಿ ನಮ್ಮ ಚಾಲೆಂಜ್ ಕೊಟ್ಟು ಹಾಡಿಕೆ ಮಾಡುವಂತ ಮಗನಿಗೆ ಚಾನ್ಸ್ ಹೋಗ್ತದ. ಬೆಳಗು ಮುಂಜಾನೆ ಸಮಯದೊಳಗೆ ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತು ಕೇಳಬೇಕು.
ಹಾ.
ನಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು, ಶರಣು ಶರಣಾರ್ಥಿಗಳು.
ಹೌದು.
ಓರೆ ಹಾ ನೋಡ್ರಿ ನೋಡ್ರಿ
ಗುರುಗಳು ಶಮನಂಗರ ಗುಡಿಯಾಗ ಐದು ನ್ಯಾಯ ಇದಾವ, ಯಾವ ಒಂದೇ ನ್ಯಾಯ ಅಂತ ನಮ್ಗೆ ನೆನಪೈತಿ, ಮತ್ತೆ ನಾಲ್ಕು ಯಾವ ನ್ಯಾಯ ಇದಾವ?
ಐದತ್ ನಾ ಅಂದಿಲ್ರಿ,
ಮತ್ತೆ ನೀವು ಒಂದಲ್ಲ.
ಆ ಅಂಕೆ ಸಂಖ್ಯೆ ಹೇಳಿಲ್ಲ
ಮತ್ತೆ ಶಮನಂಗರ ಗುಡಿಯಾಗ ಕಂಬಳಿ ನ್ಯಾಯ ಒಂದಾಗೈತಿ, ಮತ್ತೆ ಯಾವ ನ್ಯಾಯ ಅದಾವ?
ನಾನು. ಮುಗಮದ ಕೇಳೇನ್ರಿ ಎಷ್ಟು ನ್ಯಾಯ ಆಗ್ಯಾವ ಐದು.
ಹಲೋ.